ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ಗರುಡ ಪುರಾಣ ಅಧ್ಯಾಯ 64ರಲ್ಲಿ ದುಃಖಿ ಗರ್ಭಸ್ಥ ಜೀವನಿಂದ ವಿವಿಧ ಪ್ರಕಾರದ ಚಿಂತನೆ ಹಾಗೂ ಯಮಯಾತನಾಗ್ರಸ್ತ ಜೀವನಿಂದ ಸುಕೃತ ಮಾಡಲು ಉಪದೇಶ. ಈಗ ಇಲ್ಲಿ ಸೂತರು ತನ್ನ ಮುಂದಿರುವಂತಹ ಋಷಿಗಳ ಬಳಿ ಈ ವಿಚಾರಗಳನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಗರುಡ ಹಾಗೂ ಶ್ರೀ ಭಗವಾನ್ ಮಧ್ಯೆ ನಡೆದಂತಹ ಸಂವಾದವನ್ನು ಸೂತರು ತಮ್ಮ ಮುಂದಿರುವಂತಹ ಋಷಿಗಳಿಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಈಗ ಗರುಡನ ಮಾತು, ಈ ಮೃತ್ಯುಲೋಕದಲ್ಲಿ ತನ್ನ ಪುಣ್ಯದ ಸಂಖ್ಯೆಯ ಅನುಸಾರ ಸಕಲ ಜಾತಿಗಳಲ್ಲಿ ಯಾವ ಮನುಷ್ಯ ನಿವಾಸ ಮಾಡುತ್ತಾನೋ ಅವನು ತನ್ನ ಕಾಲ ಬಂದಾಗ ಮೃತ್ಯುವನ್ನು ಹೊಂದುತ್ತಾನೆ. ಹೀಗೆ ಲೋಕದಲ್ಲಿ ಹೇಳುತ್ತಾರೆ. ಈ ವಿಷಯದ ಕುರಿತು ನನಗೆ ಸ್ವಲ್ಪ ಮಾಹಿತಿ ಕೊಡಿ, ತಿಳಿಸಿ. ಹಾಗೂ ಬ್ರಹ್ಮನಿಂದ ತಿಳಿಸಲಾದ ಆ ಮಾರ್ಗದಲ್ಲಿ ಸ್ಥಿತ ಆ ಜೀವಿಯು ಅತ್ಯಂತ ಕಠಿಣ ಮಾರ್ಗದ ಮೂಲಕ ಹೋಗುತ್ತಾನೆ. ಯಾವ ಪುಣ್ಯದ ಮೂಲಕ ಅವನು ಪ್ರಸನ್ನತೆಯಿಂದ ಹೋಗುತ್ತಾನೆ, ಯಾವುದರಿಂದ ಅವನು ಇಲ್ಲಿರುತ್ತಾನೆ ಹಾಗೂ ಕುಲ ಬಲ ಆಯಸ್ಸಿನ ಪ್ರಾಪ್ತಿ ಹೊಂದುತ್ತಾನೆ, ಇದರ ಬಗ್ಗೆ ತಿಳಿಸಿ ಎಂದು ಕೇಳುತ್ತಾರೆ. ಹಾಗೆ ಹೇಳುತ್ತಾ ಸೂತರು ಮುಂದುವರಿಸುತ್ತಾರೆ. ಹೇ ಋಷಿಗಳೇ, ಇದನ್ನು ಕೇಳಿ. ಯಾರ ಮೂಲಕ ಈ ಪೃಥ್ವಿಯ ನಿರ್ಮಾಣವಾಗಿದೆಯೋ, ಯಾರು ಸಮಸ್ತ ಚರಾಚರ ಜಗತ್ತಿನ ಸೃಷ್ಟಿ ಮಾಡಿರುವರೋ ಹಾಗೂ ಸಮರ್ಥ ಯಮನಿಗೆ ತನ್ನ ವಿಹಿತ ಕಾರ್ಯದಲ್ಲಿ ವಿಯುಕ್ತಗೊಳಿಸುವರೋ ಅಂತ ಮಹಾಪ್ರಭುವು ಮನುಷ್ಯನ ಶರೀರ, ಕರ್ಮ, ಭಯ ಹಾಗೂ ರೂಪದ ಸ್ಮರಣೆ ಮಾಡುತ್ತಾ ಗರುಡನಿಗೆ ಈ ಪ್ರಕಾರ ಹೇಳಿದ. ಹಾಗೆ ಪರಮಾತ್ಮನ ಮಾತು. ಈಗ ಪರಮಾತ್ಮ ಗರುಡನನ್ನು ಉದ್ದೇಶಿಸಿ ಏನು ಹೇಳಿದ್ದಾರೆ ಅದನ್ನು ಇಲ್ಲಿ ತಿಳಿಸಲಾಗಿದೆ. ಯಮ ಮಾರ್ಗದಲ್ಲಿ ಹೋಗುವ ಜೀವಾತ್ಮನಿಗೆ ಐಹಿಕ ಶರೀರವಿದೆ. ಧರ್ಮ, ಅರ್ಥ, ಕಾಮ ಹಾಗೂ ಚಿರಕಾಲೀನ ಮೋಕ್ಷ ಪ್ರಾಪ್ತಿಯ ಅಭಿಲಾಷೆಯನ್ನು ಹೊಂದಿರುವ ಅಂಗುಷ್ಟ ಮಾತ್ರ ಪ್ರಮಾಣದಲ್ಲಿ ಸ್ಥಿತ ಇನ್ನೊಂದು ಶರೀರವಿರುತ್ತದೆ. ಅವರು ಅದೇ ರೂಪದಲ್ಲಿ ತಮ್ಮ ಪಾಪಪುಣ್ಯದ ಅನುಸಾರ ಲೋಕ ಹಾಗೂ ನಿವಾಸ ಗ್ರಹವನ್ನು ಹೊಂದುತ್ತಾರೆ. ಆ ಯಾತನ ಶರೀರದಲ್ಲಿ ಸ್ಥಿತರಾಗಿ ಯಮಪಾಶದಲ್ಲಿ ಬಂಧಿತನಾದ ಆ ಜೀವನು ಪುನಃ ಪುನಃ ರೋಧಿಸುತ್ತಿರುತ್ತಾನೆ. ಅತ್ಯಂತ ಪವಿತ್ರ ದೇಶದಲ್ಲಿ ದ್ವಿಜನ ಶರೀರವನ್ನು ಹೊಂದಿಯೂ ಕೂಡ ಭಗವಂತ ವಿಷ್ಣುವಿನ ಪೂಜೆಯನ್ನು ಮಾಡಲಿಲ್ಲ, ಪಿತೃ ಹಾಗೂ ದೇವತೆಗಳನ್ನು ತೃಪ್ತಿಪಡಿಸಲಿಲ್ಲ, ನಾನು ದಾನ ಯಾಗಾದಿಗಳನ್ನು ಮಾಡಲಿಲ್ಲ ಹಾಗೂ ಯೋಗ್ಯ ಪುತ್ರಾದಿ ಸಂತತಿಯೂ ಆಗಲಿಲ್ಲ. ಯಮ ಮಾರ್ಗಗಾಮಿಯಾದ ನನಗೆ ಯಾವ ಬಂಧುಗಳು ಇಲ್ಲ. ನನಗೆ ಪುನಃ ದ್ವಿಜನ ಶರೀರ ಪ್ರಾಪ್ತಿಯಾಗಲಿ ಎಂದು ಯಾವ ಪುಣ್ಯ ಕಾರ್ಯವನ್ನು ಕೂಡ ಮಾಡಲಿಲ್ಲ.
ಅತ್ಯಂತ ದುರ್ಲಭ ಬ್ರಾಹ್ಮಣತ್ವ ಪಡೆದು ವೇದ ಪುರಾಣ ಸಂಹಿತೆಗಳನ್ನು ಕೂಡ ನಾನು ಅಧ್ಯಯನ ಮಾಡಲಿಲ್ಲ. ಈ ಪ್ರಕಾರ ರೋಧಿಸುತ್ತಿರುವ ದೇಹಿಗೆ ಆಗ ಯಮದೂತರು ಹೇಳುತ್ತಾರೆ, ಹೇ ದೇಹಿನ್, ಕೈಗೆ ಬಂದಿದ್ದ ಬ್ರಾಹ್ಮಣ ಶರೀರ, ಪವಿತ್ರ ದೇಶಾದಿರೂಪಿ ಅಮೂಲ್ಯ ರತ್ನವನ್ನು ನೀನು ಕಳೆದುಕೊಂಡೆ. ನೀನು ಏನು ಮಾಡಿರುವೆಯೋ ಅದರ ಅನುಸಾರವೇ ಕಾರ್ಯವನ್ನು ಈಗ ಸಾಧಿಸು ಎಂದು ಹೇಳುತ್ತಾರೆ. ಮನುಷ್ಯ ಕ್ಷತ್ರಿಯ ವಂಶದವನಾಗಲಿ ಅಥವಾ ವೈಶ್ಯ ವಂಶದವನಾಗಲಿ, ಅವನು ಚತುರ್ಥ ವರ್ಣದವನಾಗಿರಲಿ ಅಥವಾ ನೀಚ ವರ್ಣದವನಾಗಿರಲಿ, ಆದರೆ ಅವನೊಂದು ವೇಳೆ ದೇವತೆ, ಬ್ರಾಹ್ಮಣ, ಬಾಲಕ, ಸ್ತ್ರೀ, ವೃದ್ಧ, ದೀನ ಹಾಗೂ ತಪಸ್ವಿಗಳ ಹಂತಕನಾಗಿದ್ದಲ್ಲಿ ಅಥವಾ ಅವರು ಉಪದ್ರವ ಪೀಡಿತರಾಗಿದ್ದುದನ್ನು ನೋಡಿಯೂ ಕೂಡ ಅವರ ಸಂರಕ್ಷಣೆಯಿಂದ ಪರಾಂಗುಖನಾಗಿದ್ದರೆ ಅವನ ಸಮಸ್ತ ಇಷ್ಟ ದೇವತೆಗಳು ಅವನಿಂದ ವಿಮುಖರಾಗುತ್ತಾರೆ. ಪಿತೃಗಳು ಅವನಿಂದ ಪ್ರದಾನಿತ ತಿಲೋದಕದ ಪಾನ ಮಾಡುವುದಿಲ್ಲ ಹಾಗೂ ಅಗ್ನಿದೇವನು ಅವನಿಂದ ಕೊಡಲಾದ ಹವ್ಯವನ್ನು ಕೂಡ ಸ್ವೀಕರಿಸುವುದಿಲ್ಲ. ಯುದ್ಧ ಸನ್ನಿಹಿತವಾದಾಗ ಶಸ್ತ್ರವನ್ನು ತೆಗೆದುಕೊಂಡು ಯಾವ ಕ್ಷತ್ರಿಯನು ಶತ್ರು ಸೇನೆಯ ಸಮ್ಮುಖದಲ್ಲಿ ದ್ವೇಷ ಹಾಗೂ ಭಯವಶನಾಗಿ ಹೋಗುವುದಿಲ್ಲವೋ ಹಾಗೂ ನಂತರದಲ್ಲಿ ವಧೆಗೈಯಲ್ಪಡುತ್ತಾನೋ ಅಂಥವನ ಕ್ಷಾತ್ರಬಲ ವ್ಯರ್ಥವೇ ಆಗುತ್ತದೆ. ಯಾರು ಯುದ್ಧದಲ್ಲಿ ವೀರಗತಿಯನ್ನು ಹೊಂದುತ್ತಾನೋ ಅಂಥವನು ಚಂದ್ರ ಸೂರ್ಯರ ಗ್ರಹಣದ ಅವಧಿಯಲ್ಲಿ ಶ್ರೇಷ್ಠ ಬ್ರಾಹ್ಮಣನಿಗೆ ದಾನ ಮಾಡಿದ, ಶ್ರೇಷ್ಠ ತೀರ್ಥಕ್ಕೆ ಹೋಗಿ ಸ್ನಾನ ಮಾಡಿದ, ಗಯಾತೀರ್ಥಕ್ಕೆ ತೆರಳಿ ಸದಾ ಪಿತೃಗಳಿಗೆ ಪಿಂಡದಾನವನ್ನು ಮಾಡಿದನೆಂದೇ ತಿಳಿಯಬೇಕು. ಯಾವ ಕ್ಷತ್ರಿಯನು ತನ್ನ ಕರ್ತವ್ಯಗಳನ್ನು ಪಾಲನೆ ಮಾಡದೆಯೇ ಮರಣ ಹೊಂದುತ್ತಾನೋ ಅವನು ಸದಾ ಹೀಗೆ ಚಿಂತಿಸುತ್ತಿರುತ್ತಾನೆ. ಯುದ್ಧ ಭೂಮಿಯಲ್ಲಿ ಕೊಲ್ಲಲ್ಪಟ್ಟ ಯಜಮಾನನಿಗಾಗಿ, ಬಲವಂತದಿಂದ ಹರಣ ಮಾಡಿದ ಗೋವುಗಳಿಗಾಗಿ, ಸ್ತ್ರೀ ಬಾಲಕರ ಹತ್ಯೆಯನ್ನು ತಡೆಯಲು ಹಾಗೂ ಮಾರ್ಗದಲ್ಲಿ ಸುಲಿಗೆಗೊಳಗಾಗುವ ಸಂಗಾತಿಗಳಿಗಾಗಿ ನನ್ನ ಪ್ರಾಣಗಳ ಪರಿತ್ಯಾಗವನ್ನು ನಾನು ಮಾಡಲಿಲ್ಲ. ಯಮಪಾಶದಲ್ಲಿ ಬಂಧಿತ ವೈಶ್ಯನು ತಾನು ಮಾಡಿದ ಕರ್ಮಗಳ ವಿಷಯದಲ್ಲಿ ಹೀಗೆ ಯೋಚಿಸುತ್ತಾನೆ: ನಾನು ಯಾವುದೇ ಪ್ರಕಾರದ ಪುಣ್ಯ ಸಂಚಯ ಮಾಡಲಿಲ್ಲ. ಕುಟುಂಬಕ್ಕಾಗಿ ಮೋಹಾಂಧನಾಗಿ ಕ್ರಯ ವಿಕ್ರಯದಲ್ಲಿ ನಾನು ಸತ್ಯಧರ್ಮವನ್ನು ಪಾಲಿಸಲಿಲ್ಲ. ಇದೇ ಪ್ರಕಾರ ಚತುರ್ಥ ವರ್ಣದ ಶರೀರ ಹೊಂದಿದವನು ಕೂಡ ತನ್ನ ಕರ್ತವ್ಯದಿಂದ ವಿಮುಖನಾಗಿರುತ್ತಾ ಶರೀರವನ್ನು ತ್ಯಜಿಸಿದರೆ ಅವನು ಕೂಡ ಹೀಗೆ ಚಿಂತಿಸುತ್ತಾನೆ: ನಾನು ಬ್ರಾಹ್ಮಣರಿಗೆ ಯಶಸ್ಕರ ದಾನವನ್ನಾಗಲಿ ಅವರ ಪೂಜೆಯನ್ನಾಗಲಿ ಮಾಡಲಿಲ್ಲ. ನನ್ನ ಮೂಲಕ ಈ ಪೃಥ್ವಿಯ ಮೇಲೆ ಜಲಾಶಯದ ನಿರ್ಮಾಣ ಮಾಡಲಿಲ್ಲ. ನಾನು ಯಾವುದೇ ಸಂಸ್ಕಾರಹೀನ ಬ್ರಾಹ್ಮಣ ಶ್ರೇಷ್ಠನ ಸಂಸ್ಕಾರ ಮಾಡುವುದರಲ್ಲಿಯೂ ಯೋಗದಾನ ಮಾಡಲಿಲ್ಲ. ಶಾಸ್ತ್ರದಲ್ಲಿ ಹೇಳಿದ ನನ್ನ ಕರ್ಮಗಳನ್ನು ಪರಿತ್ಯಜಿಸಿ ಮದಾಂಧನಾಗಿ ನಾನು ಜೀವಿತನಾಗಿದ್ದೆ. ಶ್ರೇಷ್ಠ ತೀರ್ಥದಲ್ಲಿ ಹೋಗಿ ನನ್ನ ಶರೀರದ ಪರಿತ್ಯಾಗ ಕೂಡ ಮಾಡಲಿಲ್ಲ. ನಾನು ಧರ್ಮಾರ್ಚನೆಯನ್ನು ಕೂಡ ಮಾಡಲಿಲ್ಲ. ಸದ್ಗತಿಯನ್ನು ಹೊಂದಲು ನಾವೆಂದು ದೇವತೆಗಳ ಪೂಜೆಯನ್ನು ಕೂಡ ಮಾಡಲಿಲ್ಲ.
ಸಮಸ್ತ ಲೋಕಗಳಲ್ಲಿ ಪೃಥ್ವಿ, ಸ್ವರ್ಗ, ಪಾತಾಳ ಈ ಮೂರು ಲೋಕಗಳು ಸಾರಭೂತವಾಗಿವೆ. ಸಕಲ ದ್ವೀಪಗಳಲ್ಲಿ ಜಂಬೂದ್ವೀಪ, ಸಮಸ್ತ ದೇಶಗಳಲ್ಲಿ ಭಾರತ ಹಾಗೂ ಸಮಸ್ತ ಜೀವಿಗಳಲ್ಲಿ ಮನುಷ್ಯನೇ ಸಾರವಾಗಿರುವನು. ಇಲ್ಲಿ ಭಾರತ ಅಂದರೆ ಇಲ್ಲಿ ದೇವದೇಶ ಅಂತ ಮೆನ್ಷನ್ ಮಾಡಲಾಗಿದೆ. ಈ ಜಗತ್ತಿನ ಸಕಲ ವರ್ಣಗಳಲ್ಲಿ ಬ್ರಾಹ್ಮಣಾದಿ ನಾಲ್ಕು ವರ್ಣ ಹಾಗೂ ಅವುಗಳಲ್ಲಿ ಕೂಡ ಧರ್ಮನಿಷ್ಠ ವ್ಯಕ್ತಿ ಶ್ರೇಷ್ಠನಾಗಿದ್ದಾನೆ. ಈ ಲೋಕಯಾತ್ರೆಯ ಮಾರ್ಗದಲ್ಲಿ ಸ್ಥಿತ ಜೀವಾತ್ಮನಿಗೆ ಧರ್ಮದಿಂದಲೇ ಸಕಲ ಪ್ರಕಾರದ ಸುಖ ಹಾಗೂ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಗರ್ಭಸ್ಥ ಜೀವನಿಗೆ ತನ್ನ ಪೂರ್ವಜನ್ಮದ ಜ್ಞಾನವಿರುತ್ತದೆ. ಅವನು ಅಲ್ಲಿ ಹೀಗೆ ಸ್ಮರಣೆ ಮಾಡಿಕೊಳ್ಳುತ್ತಾನೆ: ಆಯುಸ್ಸು ಸಮಾಪ್ತಿಯಾದ ನಂತರ ಶರೀರವನ್ನು ತೊರೆದು ನಾನೀಗ ಮಲ ಮೊದಲಾದವುಗಳಲ್ಲಿರುವಂತಹ ಚಿಕ್ಕ ಚಿಕ್ಕ ಕ್ರಿಮಿ ಅಥವಾ ಕೀಟಾಣುಗಳ ಒಂದು ವಿಶೇಷ ಜನ್ಮದಲ್ಲಿ ಸ್ಥಿತನಿದ್ದೇನೆ. ನಾನು ತೆವಳುತ್ತಾ ಚಲಿಸುವ ಜನ್ಮಗಳಲ್ಲಿ ಹೋದೆ, ಸೊಳ್ಳೆಯೂ ಆಗಿದ್ದೆ, ನಾಲ್ಕು ಕಾಲಿನ ಅಶ್ವ ಅಥವಾ ಹೋರಿ ಅಂದರೆ ಎತ್ತು ಎಂಬ ಪಶುವೂ ಆಗಿದ್ದೆ, ಅಥವಾ ಹಂದಿಯ ಜನ್ಮದಲ್ಲಿ ಹೋಗಿದ್ದೆ. ಈ ಪ್ರಕಾರ ಗರ್ಭದಲ್ಲಿರುವಾಗ ಜೀವಾತ್ಮನಿಗೆ ಪೂರ್ವಜನ್ಮದ ಜ್ಞಾನ ಸ್ಮರಣೆ ಇರುತ್ತದೆ. ಆದರೆ ಜನ್ಮ ತಳೆಯುತ್ತಿದ್ದಂತೆ ಅವನು ಎಲ್ಲವನ್ನ ಮರೆಯುತ್ತಾನೆ. ಗರ್ಭವನ್ನು ತಲುಪಿ ಯಾವ ಜೀವಾತ್ಮನು ಚಿಂತನೆ ಮಾಡುತ್ತಾನೋ ಶರೀರಧಾರಿ ಹಾಗೆಯೇ ಜನ್ಮ ತಳೆದು ಬಾಲಕ, ತರುಣ ಹಾಗೂ ವೃದ್ಧನಾಗುತ್ತಾನೆ. ಒಂದು ವೇಳೆ ಗರ್ಭದಲ್ಲಿ ಯೋಚಿಸಿದ ವಿಷಯ ಸಾಂಸಾರಿಕ ವ್ಯಾಮೋಹದ ಕಾರಣ ವಿಸ್ತೃತವಾದರೂ ಪುನಃ ಮೃತ್ಯುಕಾಲದಲ್ಲಿ ಅದರ ಸ್ಮರಣೆಯಾಗುತ್ತದೆ. ಒಂದು ವೇಳೆ ಶರೀರ ನಷ್ಟವಾದಾಗ ಆ ವಿಷಯ ಹೃದಯದಲ್ಲಿಯೇ ಉಳಿದಿದ್ದರೆ ಪುನಃ ಗರ್ಭದಲ್ಲಿ ಹೋದಾಗ ಅದರ ಸ್ಮರಣೆಯಾಗುತ್ತದೆ. ಅವನು ಹೀಗೆ ಯೋಚಿಸುತ್ತಾನೆ: ನಾನು ಅನ್ಯರಿಗೆ ಮೋಸ ಮಾಡುವ ವಿಚಾರ ಮಾಡುತ್ತಿದ್ದೆ. ನಾನು ಶರೀರದ ರಕ್ಷಣೆಗಾಗಿ ಧರ್ಮದ ಪರಿತ್ಯಾಗ ಮಾಡಿ ಮೋಸ, ವಂಚನೆ ಹಾಗೂ ಚೋರ ವೃತ್ತಿಯ ಆಶ್ರಯ ಪಡೆದೆ. ಅತ್ಯಂತ ಕಷ್ಟದಿಂದ ನಾನು ಸ್ವಯಂ ಲಕ್ಷ್ಮಿಯನ್ನು, ಧನವನ್ನು ಸಂಚಯ ಮಾಡಿದ್ದೆ. ಆದರೆ ಅಭಿಲಾಷಿತ ಧನದ ಉಪಭೋಗ ನನ್ನಿಂದ ಮಾಡಲಾಗಲಿಲ್ಲ. ಅಗ್ನಿದೇವ, ಅತಿಥಿ ಹಾಗೂ ಬಂಧು ಬಳಗದವರಿಗೆ ಸ್ವಾದಿಷ್ಟ ಅನ್ನ, ಫಲ, ಗೋರಸ ಹಾಗೂ ತಾಂಬೂಲ ಪ್ರದಾನಿಸಿ ಅವರನ್ನು ಸಂತುಷ್ಟಗೊಳಿಸಲು ನಾನು ಅಸಫಲನಾದೆ. ಚಂದ್ರಗ್ರಹಣವಿರಲಿ ಅಥವಾ ಮೇಷ ಮಕರ ರಾಶಿಗಳ ಮೇಲೆ ಸೂರ್ಯನ ಪ್ರವೇಶದ ಪುಣ್ಯಕಾಲವಿರಲಿ, ಇಂಥ ಸಂದರ್ಭಗಳಲ್ಲಿ ಕೂಡ ಶ್ರೇಷ್ಠ ಧರ್ಮಗಳ ತೀರ್ಥಗಳ ಸೇವನೆಯನ್ನು ನಾನು ಮಾಡಲಿಲ್ಲ. ಆದ್ದರಿಂದ ಹೇ ದೇಹಿನ್, ನೀನು ಮಲಮೂತ್ರಭರಿತ ನಿನ್ನ ಈ ಕೋಶವನ್ನು ಪರಿಪುಷ್ಪಗೊಳಿಸಿಕೊಳ್ಳುತ್ತಿರುವೆ. ಆದ್ದರಿಂದ ನಿನ್ನ ಉದ್ಧಾರವಾಗುವುದು ಹೇಗೆ ಸಾಧ್ಯ? ಈ ಪೃಥ್ವಿಯ ಮೇಲೆ ಸ್ಥಿತ ತ್ರಿವಿಕ್ರಮ ಭಗವಂತ ವಿಷ್ಣುವಿನ ಪ್ರತಿಮೆಯ ದರ್ಶನ ನಾನು ಮಾಡಲಿಲ್ಲ, ಆತನಿಗೆ ನಮಸ್ಕರಿಸಲಿಲ್ಲ, ಆತನ ಪೂಜೆಯನ್ನು ಮಾಡಲಿಲ್ಲ. ಪ್ರಭಾಸ ಕ್ಷೇತ್ರದಲ್ಲಿ ವಿರಾಜಮಾನ ಭಗವಂತ ಸೋಮನಾಥನಿಗೆ ಭಕ್ತಿಯಿಂದ ಪೂಜೆ ನಮಸ್ಕಾರ ಕೂಡ ಮಾಡಲಿಲ್ಲ.
ಮೃತ ಜೀವನು ಹೀಗೆ ಚಿಂತೆ ಮಾಡಿದಾಗ ಯಮದೂತರು ಅವನಿಗೆ ಹೇಳುತ್ತಾರೆ, ಹೇ ದೇಹಧಾರಿ, ನೀನು ಹೇಗೆ ಮಾಡಿರುವೆಯೋ ಅದರ ಪ್ರಕಾರ ನಿನ್ನ ಉದ್ಧಾರ ಮಾಡಿಕೊ. ಹೇ ದೇಹಿ, ಪೃಥ್ವಿಯ ಶ್ರೇಷ್ಠವಾದ ತೀರ್ಥಗಳ ಸನ್ನಿಧಿಯಲ್ಲಿ ಹೋಗಿ ಅವುಗಳಲ್ಲಿ ಸ್ನಾನ ಮಾಡಿ ನಿನ್ನ ಮೂಲಕ ವಿದ್ವಾಂಸರಿಗೆ, ಬ್ರಾಹ್ಮಣರಿಗೆ ಹಾಗೂ ಗುರುಜನರ ಕೈಗೆ ಏನನ್ನೂ ಕೊಡಲಾಗಲಿಲ್ಲ. ಆದ್ದರಿಂದ ಹೇಗೆ ನೀನು ಮಾಡಿರುವೆಯೋ ಹಾಗೆಯೇ ಭೋಗಿಸು. ಹೇ ಜೀವ, ನೀನು ಚಂದನ ಹಾಗೂ ನೈವೇದ್ಯಾದಿ ಪಂಚೋಪಚಾರದಿಂದ ಹಾಗೂ ಚಂದನಾದಿಯುಕ್ತ ಬಲಿಯನ್ನು ಪ್ರದಾನಿಸಿ ಮಾತೃಕಾ ಪೂಜೆ ಮಾಡಲಿಲ್ಲ. ನಿನ್ನಿಂದ ವಿಷ್ಣು, ಶಿವ, ಗಣೇಶ, ಚಂಡಿ ಅಥವಾ ಸೂರ್ಯದೇವನು ಕೂಡ ಪೂಜಿತನಾಗಲಿಲ್ಲ. ಆದ್ದರಿಂದ ನೀನು ಯಾವ ಕರ್ಮ ಮಾಡಿರುವೆಯೋ ಅದರಲ್ಲಿಯೇ ನಿನ್ನ ನಿರ್ವಾಹ ಮಾಡಿಕೋ. ಹೇ ದೇಹಿ, ನಿನಗಾದರೂ ದೇವತ್ವ ಪ್ರಾಪ್ತಿ ಹೊಂದಲು ಯೋಗ್ಯವಾದ ಮಾನವ ಜನ್ಮ ಪ್ರಾಪ್ತಿಯಾಗಿತ್ತು. ಆದರೆ ಮೋಹವಶ ಅದೆಲ್ಲವೂ ಸಮಾಪ್ತಿಯಾಯಿತು. ನೀನು ನಿನ್ನ ಗತಿಯನ್ನು ನೋಡಲಿಲ್ಲ. ಆದ್ದರಿಂದ ನೀನೇನು ಮಾಡಿರುವೆಯೋ ಅದರಲ್ಲಿಯೇ ನಿನ್ನ ಉದ್ಧಾರ ಮಾಡಿಕೋ. ಹೇ ಗರುಡ, ಧರ್ಮ, ಅರ್ಥ ಹಾಗೂ ಯಶಸ್ಸನ್ನು ಪ್ರದಾನಿಸುವಂಥ ಇಂಥ ಹಿಂದೆ ಹೇಳಿದ ಪರಲೋಕ ಮಾರ್ಗದ ಪಥಿಕ ಜೀವಿಗಳ ಪಶ್ಚಾತ್ತಾಪದ ವಿಚಾರ ಮಾಡಿ ಈ ಮನುಷ್ಯ ಲೋಕದಲ್ಲಿ ಯಾರು ಧರ್ಮ ಆಚರಣೆಯನ್ನು ಮಾಡುತ್ತಾ ಪುಣ್ಯದೇಶ ಈ ಭರತ ದೇಶದಲ್ಲಿ ನಿವಾಸ ಮಾಡುತ್ತಾರೋ ಅಂಥವರು ಇದೇ ಮನುಷ್ಯ ಲೋಕದಲ್ಲಿ ಜೀವನ್ಮುಕ್ತಿಯನ್ನು ಹೊಂದುತ್ತಾರೆ. ಮೇಲೆ ಮಾಡಿದ ವರ್ಣನೆಯ ಅನುಸಾರ, ಇದುವರೆಗೆ ಮಾಡಿದ ವರ್ಣನೆಯ ಅನುಸಾರ ರೋಧಿಸುತ್ತಿರುವ ಆ ಪ್ರೇತನನ್ನು ಯಮದೂತರು ತಮ್ಮ ಕಾಲಸ್ವರೂಪ ಮುದ್ಗರಗಳಿಂದ ತುಂಬ ಹೊಡೆಯುತ್ತಾರೆ. ಅವನು ಅಯ್ಯೋ ದೇವ, ಅಯ್ಯೋ ದೈವ ಎಂದು ಸ್ಮರಣೆ ಮಾಡುತ್ತಾ ತನ್ನನ್ನು ಹೀಗೆ ಹಳೆದುಕೊಳ್ಳುತ್ತಾನೆ. ನೀನು ನಿನ್ನ ಸಂಪಾದನೆಯಿಂದ ಯಾವ ಧನ ಹೊಂದಿದ್ದೆಯೋ ಅದರಿಂದ ಯಾರಿಗೂ ದಾನ ಕೊಡಲಿಲ್ಲ. ಪೃಥ್ವಿಯ ಮೇಲಿರುತ್ತಾ ನೀನು ಭೂದಾನ, ಗೋದಾನ, ಜಲದಾನ, ವಸ್ತ್ರದಾನ, ಫಲದಾನ, ತಾಂಬೂಲದಾನ ಅಥವಾ ಗಂಧ ದಾನವನ್ನು ಕೂಡ ಮಾಡಲಿಲ್ಲ. ಈಗೇನು ಹಿತವಾದದ್ದನ್ನು ಯೋಚಿಸುತ್ತಿರುವೆ? ನಿನ್ನ ತಂದೆ ಹಾಗೂ ಅಜ್ಜ ಮೃತ ಹೊಂದಿದರು. ಯಾರು ನಿನ್ನನ್ನು ಗರ್ಭದಲ್ಲಿ ಹೊತ್ತಿದ್ದರೋ ಆ ತಾಯಿ ಕೂಡ ಮೃತ್ಯು ಹೊಂದಿದಳು. ನಿನ್ನ ಬಂಧುಗಳ್ಯಾರೂ ಉಳಿಯಲಿಲ್ಲ. ಇದನ್ನೆಲ್ಲ ನೀನು ನೋಡಿರುವೆ. ನಿನ್ನ ಪಂಚಭೌತಿಕ ಶರೀರ ಅಗ್ನಿಯಲ್ಲಿ ಸುಟ್ಟು ಭಸ್ಮವಾಗಿದೆ. ನಿನ್ನ ಮೂಲಕ ಸಂಚಯಿತ ಸಂಪೂರ್ಣ ಧನ ಪುತ್ರರು ಪಡೆದುಕೊಂಡರು. ನಿನ್ನ ಯಾವ ಒಳ್ಳೆಯ ಮಾತು, ಸುಭಾಷಿತ ಹಾಗೂ ನೀನು ಏನೆಲ್ಲ ಧರ್ಮ ಸಂಚಯ ಮಾಡಿರುವೆಯೋ ಅದು ನಿನ್ನೊಡನಿದೆ. ಈ ಪೃಥ್ವಿಯ ಮೇಲೆ ಜನ್ಮ ತಳೆಯುವವ ರಾಜನಿರಲಿ, ಸನ್ಯಾಸಿ ಇರಲಿ ಅಥವಾ ಯಾರೇ ಶ್ರೇಷ್ಠ ಬ್ರಾಹ್ಮಣನಿರಲಿ, ಅವರು ಮೃತ್ಯುವಿನ ನಂತರ ಪುನಃ ಹಿಂತಿರುಗಿ ಬಂದಿರುವುದು ಗೋಚರವಾಗುವುದಿಲ್ಲ. ಯಾರೇ ಈ ಭೂಮಿಯ ಮೇಲೆ ಜನ್ಮ ತಳೆದಿರಲಿ ಅವರ ಮೃತ್ಯು ನಿಶ್ಚಿತವಾಗಿದೆ. ಹೇ ಪಕ್ಷೀಂದ್ರ, ದೂತರ ಸಹಿತ ಧರ್ಮರಾಜನ ಸಭೆಯ ಸದಸ್ಯರು ಆ ಪ್ರೇತನಿಗೆ ಈ ಪ್ರಕಾರ ಹೇಳಿದರೆ, ದುಃಖಿಯಾದ ಆ ಪ್ರೇತನು ಆ ಗಣಗಳ ಮಹಾನ್ ಆಶ್ಚರ್ಯದ ಮಾತನ್ನು ಕೇಳಿ ಮನುಷ್ಯವಾಣಿಯಲ್ಲಿ ಹೀಗೆ ಹೇಳುತ್ತಾನೆ. ದಾನದ ಪ್ರಭಾವದಿಂದ ವ್ಯಕ್ತಿ ವಿಮಾನದಲ್ಲಿ ಆರೂಢನಾದ ಸಮಯ ಧರ್ಮ ಅವನ ತಂದೆ, ದಯೆ ಅವನ ತಾಯಿ, ಮಧುರ ಹಾಗೂ ಅರ್ಥ ಗಾಂಭೀರ್ಯಯುಕ್ತ ವಾಣಿ ಅವನ ಪತ್ನಿ ಹಾಗೂ ಸುಂದರ ತೀರ್ಥಗಳಲ್ಲಿ ಮಾಡಿದ ಸ್ನಾನ ಅವನ ಹಿತೈಷಿ ಬಂಧುವಾಗಿರುತ್ತಾರೆ. ಒಂದು ವೇಳೆ ಮನುಷ್ಯ ತನ್ನ ಹಸ್ತದಿಂದ ಸುಕೃತವನ್ನು ಮಾಡಿ ಅವನು ಭಗವಂತನ ಚರಣಗಳಲ್ಲಿ ಅರ್ಪಿಸಿದರೆ ಅವನಿಗಾಗಿ ಸ್ವರ್ಗವು ಸೇವಕನ ಸಮಾನವಾಗುತ್ತದೆ. ಯಾವ ಜೀವಿಯೂ ಧರ್ಮನಿಷ್ಠನಿರುತ್ತಾನೋ ಅಂಥವನು ಅಪಾರ ಸುಖ ಸೌಲಭ್ಯಗಳನ್ನು ಹೊಂದುತ್ತಾನೆ. ಹಾಗೂ ಯಾರು ಪಾಪಿಯಾಗಿರುತ್ತಾರೋ ಅಂಥವರು ಅನೇಕ ಪ್ರಕಾರದ ದುಃಖಗಳನ್ನು ಭೋಗಿಸುತ್ತಾರೆ. ಯಾರು ಧರ್ಮಶೀಲ, ಮಾನಸಮ್ಮಾನ ಹಾಗೂ ಕ್ರೋಧವನ್ನು ಜಯಿಸಿದವ, ವಿದ್ಯೆ ವಿನಯದಿಂದ ಸಂಯುಕ್ತ, ಅನ್ಯರಿಗೆ ಕಷ್ಟ ಕೊಡದವ, ತನ್ನ ಪತ್ನಿಯಲ್ಲಿ ಸಂತುಷ್ಟ ಹಾಗೂ ಪರಸ್ತ್ರೀಯಿಂದ ದೂರವಿರುವವನು, ಪೃಥ್ವಿಯ ಮೇಲೆ ನಮಗಾಗಿ ವಂದನೀಯನಾಗಿರುವವನು, ಯಾರು ಮೃಷ್ಟಾನ್ನ ದಾನಿ, ಅಗ್ನಿಹೋತ್ರಿ, ವೇದಾಂತಿ, ಸಹಸ್ರಾರು ಚಂದ್ರಾಯಣ ವ್ರತ ಮಾಡುವವ, ಮಾಸ ಪರ್ಯಂತ ಉಪವಾಸ ವ್ರತ ಮಾಡಲು ಸಮರ್ಥ ಪುರುಷ ಹಾಗೂ ಸ್ತ್ರೀಯರಿರುವರೋ ಇಂಥ 6 ಜನರು ಜೀವನ ಕಾಲದಲ್ಲಿ ನನಗಾಗಿ ವಂದನೀಯವಾಗಿರುವರು. ಈ ಪ್ರಕಾರ ಸಂಗತ ಆಚರಣೆ ಯಾವ ಮನುಷ್ಯ ಕೊಳ, ಬಾವಿ ಹಾಗೂ ಜಲಭರಿತ ಕೆರೆ, ನೀರಿನ ಅರವಟ್ಟಿಗೆ, ಜಲಕುಂಡ, ಧರ್ಮಶಾಲೆ ಹಾಗೂ ದೇವಮಂದಿರದ ನಿರ್ಮಾಣ ಮಾಡಿಸುತ್ತಾನೋ ಅಂಥವನು ಉತ್ತಮ ಧರ್ಮಾಚರಣೆ ಮಾಡುವವನಾಗಿದ್ದಾನೆ. ದೈವಜ್ಞ ಬ್ರಾಹ್ಮಣನಿಗೆ ಕೊಡಲಾದ ವರ್ಷಾಶನ, ಕನ್ಯೆಯ ವಿವಾಹ, ಋಷಿ ಬ್ರಾಹ್ಮಣರ ಋಣಮುಕ್ತಿ, ಸುಗಮವಾಗಿ ಉಳಲು ಯೋಗ್ಯವಾದ ಭೂಮಿಯ ದಾನ ಹಾಗೂ ದಾಹದಿಂದ ಪೀಡಿತ ಜೀವಿಗಳಿಗಾಗಿ ಅನುಕೂಲ ಕೊಳ, ಸರೋವರ ನಿರ್ಮಾಣ ಇವೆಲ್ಲವೂ ಸುಕೃತವಾಗಿದೆ. ಶ್ರದ್ಧಾಭಾವದಿಂದ ಯಾವ ಮನುಷ್ಯನು ಈ ಸುಕೃತ ಸಾರರೂಪ ಅಧ್ಯಾಯದ ಶ್ರವಣ ಮಾಡುತ್ತಾನೋ ಹಾಗೂ ಪಠನೆಯನ್ನು ಮಾಡುತ್ತಾನೋ ಅಂಥವನು ಕುಲೀನನಾಗಿದ್ದಾನೆ. ಆ ಧರ್ಮನಿಷ್ಠ ವ್ಯಕ್ತಿ ಮೃತ್ಯುವಿನ ನಂತರ ನಿಶ್ಚಿತವಾಗಿಯೂ ಬ್ರಹ್ಮಾಂಡದ ಏಕಮಾತ್ರ ಆಶ್ರಯ ನಾರಾಯಣನನ್ನು ಹೊಂದುತ್ತಾನೆ. ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ 64ನೇ ಅಧ್ಯಾಯ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲು ಇಚ್ಛಿಸುವಂತಹ ಶ್ರೋತೃಗಳು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಹಾಗೆ ಹೊಸ ವಿಚಾರದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Makali, Jai Shrikrishna. ಶ್ರೀಕೃಷ್ಣಾರ್ಪಣಮಸ್ತು. Thank you.